ಹೋರಾಟ ಮಾಡ್ತಿದ್ದಿದ್ದು ಜನತಾದಳ. ಜನತಾದಳ ಮತ್ತು BJP ಸೇರಿರೋದ್ರಿಂದ ನಮಗೆ ಸ್ವಲ್ಪ ಲಾಸ್ ಆಗಿದೆ. ಆದರೆ ಕಾಂಗ್ರೆಸ್ ಪಕ್ಷದ ಓಟ್ ಏನಿತ್ತು ಅದು ಇನ್ನೂ ಹೆಚ್ಚಾಗಿದೆ, ಕಡಿಮೆ ಆಗಿಲ್ಲ. ಅದನ್ನು ನೋಡಿದಾಗ ಈ ಎರಡೂ ಬಣಗಳು BJP ಮತ್ತು ಜನತಾದಳ ಒಂದಾಗಿದ್ದಕ್ಕೆ ನಮಗೆ ಸ್ವಲ್ಪ ಹಿಂದಾಗಿದೆ ಅಂತ ನನ್ನ ಭಾವ. ನಮ್ಮದು ವೋಟ್ ಶೇರ್ ಏನಿತ್ತು ಅದಕ್ಕಿಂತ ಸ್ವಲ್ಪ ಹೆಚ್ಚಿಗೆ ವೋಟ್ ಬಂದಿದೆ. ಅಂದರೆ ಗ್ಯಾರಂಟಿಗಳು ಕೆಲಸ ಮಾಡಿದೆ. ಬಟ್ ಯಾವುದೇ ಒಂದು ಎರಡು ಪಕ್ಷ ಒಂದಾದಾಗ ಅವ್ರ ವೋಟ್ ಶೇರ್ 5ರಿಂದ 10% ಅಂದರೆ ಲಕ್ಷಾಂತರ ವೋಟ್ನಲ್ಲಿ ಇದು ಏರ್ಪೇರಾಗೋಕ್ಕೆ ಸಾಧ್ಯವಾಯಿತು. ಇವತ್ತು ದಕ್ಷಿಣ ಕರ್ನಾಟಕದಲ್ಲಿ ಜನತಾದಳ ನಮ್ಮ ಜೊತೆಯಲ್ಲಿ ಸರಸಾಟಿಯಾಗಿ ಫೈಟ್ ಮಾಡ್ತಿತ್ತು. ಒಂದು ಸಾರಿ ಅವರು ಗೆಲ್ತಿದ್ರು, ಒಂದೊಂದು ಸಾರಿ ನಾವು ಗೆಲ್ತಿದ್ವಿ ಅಸೆಂಬ್ಲಿಗಳಲ್ಲಿ. ಆದರೆ ಪಾರ್ಲಿಮೆಂಟಲ್ಲಿ ಸರ್ವೇ ಸಾಮಾನ್ಯವಾಗಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಎರಡು ಲೋಕಸಭಾ ಕ್ಷೇತ್ರಗಳಲ್ಲಿ ಕೂಡ ಬಹಳಷ್ಟು ಸಾರಿ ಕಾಂಗ್ರೆಸ್ ಗೆದ್ದಿದೆ. ಇವತ್ತು ಇವರಿಬ್ಬರು ಒಂದಾಗಿದ್ದರಿಂದ ಇಂಥ ಪರಿಸ್ಥಿತಿ ಆಗಿದೆ. ಜೊತೆ ಜೊತೆಗೆ ನಾವು ಕೂಡ ಒಂದು ಮೆಸೇಜ್ ಕೊಡಲಿಲ್ಲ, ನಾವೆಲ್ಲ ಒಟ್ಟಿಗಿದ್ದೀವಿ, ನಾವು ಒಟ್ಟಿಗೆ ಫೈಟ್ ಮಾಡ್ತೀವಿ, BJPನ ದಳನ ಫೈಟ್ ಮಾಡಿ ನಾವು ಗೆಲ್ತೀವಿ ಅನ್ನೋ ವಾತಾವರಣ ನಿರ್ಮಾಣ ಮಾಡೋದ್ರಲ್ಲಿ ನಾವು ವಿಫಲವಾಗಿದ್ದೇವೆ. ಇದನ್ನು ಒಪ್ಕೋಬೇಕಾಗ್ತದೆ. ಇದನ್ನು ನಾನು ಬಹಳ ಪ್ರಯತ್ನ ಮಾಡಿದೆ, ಹೈಕಮಾಂಡ್ಗೂ ಹೇಳಿದೆ, ರಾಜ್ಯದ ಮುಖ್ಯಮಂತ್ರಿಗಳಿಗೂ ಉಪಮುಖ್ಯಮಂತ್ರಿಗಳಿಗೂ ಕೂಡದೆ ಸಾಲ್ವ್ ಮಾಡಿ ಅಂತ. ಕಾರಣ ಗೊತ್ತಿಲ್ಲ, ಕೆಲವರು ರಾಜಿ ಆಗೋದು ಬೇಡ ಅಂತೇಳಿ ಕಾಂಗ್ರೆಸ್ ಮುಗಿದ್ರೂ ಸರಿ ಅಂತ ಯೋಚನೆ ಮಾಡ್ದಂಗಿದ್ದಾರೆ. ಆದ್ದರಿಂದ ಇಂಥ ರಿಸಲ್ಟ್ ಬಂದಿದೆ ಅಂತ ನೋವಾಗ್ತಾ ಇದೆ ನನಗೆ. 30 ವರ್ಷ ಕಾಂಗ್ರೆಸ್ನ ಕಟ್ಟಿ ಕಾಪಾಡಿದ್ದಂಥ ಜನಕ್ಕೆ ಇದು ನೋವಿನ ಸಂಗತಿಯಾಗಿದೆ. ಈ ರಿಸಲ್ಟು ಇದನ್ನು ಸರಿಪಡಿಸಲೇಬೇಕಾಗ್ತದೆ. ಯಾಕಂದರೆ ಮುಂದೆ ನಮ್ಮ ತಾಲೂಕು ಸಮಿತಿ ಜಿಲ್ಲಾ ಪರಿಷತ್ನಲ್ಲಿ ನಾವು ಗೆಲ್ಲಬೇಕಾಗ್ತದೆ. ಅದಕ್ಕೆ ಇದನ್ನು ಸರಿ ಮಾಡ್ಕೊಬೇಕು. ಆ ಕೆಲಸ ಜವಾಬ್ದಾರಿ ರಾಜ್ಯದ ನಾಯಕರು ತೆಗೆದುಕೊಳ್ಬೇಕಾಗ್ತದೆ. ಯಾರು ನಮ್ಮ ಮನೆಗೆ ಸೀಟ್ ಕೊಡಬಾರ್ದು ಅಂತ ಹೇಳಿದರು, ಯಾರು ಚುನಾವಣೆಗೆ ನಾನು ಬರಬಾರ್ದು ಅಂತ ಹೇಳಿದರು, ಆ ಜನರು ತಗೋಬೇಕು. ಆದರೂ ಕೂಡ ಹೈಕಮಾಂಡ್ ನನಗೆ ಆದೇಶ ಕೊಟ್ಟು ನಾಮಿನೇಷನ್ಗೆ ಹೋಗಬೇಕು, ಕ್ಯಾನ್ವಾಸ್ ಮಾಡಬೇಕು, ಪ್ರಚಾರಕ್ಕೆ ಹೋಗ್ಬೇಕಂತ. ಅವ್ರ ನಾಮಿನೇಷನ್ಗೂ ಹೋದೆ ಗೌತಮ್ ಅವ್ರಿಗೆ, ಮತ್ತು ಪ್ರಚಾರಕ್ಕೂ ಹೋದೆ. ಮತ್ತು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಬಂದಂಥ ಕಾಲದಲ್ಲಿ ನಾನು ಅವ್ರು ಎಲ್ಲಿ ಕರೆದ್ರೆ ಅಲ್ಲಿ ಹೋಗಿ ಪ್ರಚಾರನೂ ಮಾಡಿದೆ. ಆದರೆ ಮೆಸೇಜ್ ರಾಂಗ್ ಇತ್ತು. ಯಾವತ್ತು ಬಲಿಷ್ಠವಾದಂಥ ಕಾಂಗ್ರೆಸ್ ಪಕ್ಷ ಎರಡು ಗುಂಪಾಗಿತ್ತು, ಆವಾಗ ಬೇರೆಯವ್ರಿಗೆ ಅವಕಾಶ ಆಯಿತು. ಬಟ್ ಅವರು ವೋಟ್ ಶೇರು ಜಾಸ್ತಿ ಇತ್ತು. ಜಾಸ್ತಿ ಇದ್ದಾಗೂ ಕೂಡ ನಾವು ಈ ರೀತಿ ಒಗ್ಗಟ್ಟಾಗಿದ್ದಿದ್ರೆ ಆಗ್ತಾಯಿತ್ತು. ಒಗ್ಗಟ್ಟಾಗದೇ ಇರೋ ಕಾರಣ ಇದ್ದರೆ ಅವ್ರಿಗೆ ಸ್ವಲ್ಪ ಬುದ್ಧಿ ಹೇಳಬೇಕಾಗ್ತದೆ ಹೈಕಮಾಂಡ್.